ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಎಷ್ಟು ಹತ್ರ ಆಗ್ತಿದ್ದಾರೆ ಅಂದ್ರೆ ಕಾವೇರಿ ಕೀರ್ತಿ ಎಷ್ಟು ಪ್ರಯತ್ನ ಮಾಡ್ತಿದಾರೋ ದೂರ ಮಾಡಬೇಕು ಅಂತ ಅಷ್ಟೇ ಪ್ರಯತ್ನ ಇವರಿಬ್ರು ಹತ್ರ ಆಗೋದಕ್ಕೆ ಮಾಡ್ತಿದ್ದಾರೆ. ಹಾಗಾಗಿ ಒಂದು ಪಟ್ಟು ಒಂದು ಹೆಜ್ಜೆ ಮುಂದೆ ವೈಷ್ಣವ್ ಲಕ್ಷ್ಮಿನೇ ಇದ್ದಾರೆ. ಆದ್ರೆ ವೈಷ್ಣವ್ ಸತ್ಯ ಹೇಳೋಕೆ ಹೊರಟೆ ಬಿಟ್ನಲ್ಲಪ್ಪ, ಹಾಗಾದ್ರೆ ಸತ್ಯ ಹೇಳ್ಬಿಟ್ನ ಲಕ್ಷ್ಮಿ ಶಾಕ್ ಆಗ್ತದಾಳ. ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತೆ ಕಾವೇರಿ ಇಬ್ರು ಕೂಡ ವೈಷ್ಣವ್ ಇರತಕ್ಕಂತ ಆ ದಡಕ್ಕೆ ಹೋಗ್ಬೇಕು ಅಂತ ಆ ಕಗ್ಗತ್ಲಲ್ಲಿ ಯಾರೂ ಬರ್ಲಿಲ್ಲ ಅಂದ್ರೂ ತಾನೇ ತೆಪ್ಪ ಓಡಿಸ್ಕೊಂಡು ಹೋಗ್ತೀನಿ ಅಂತ ಹಠ ಮಾಡಿ ಈ ಕಡೆ ಕಾವೇರಿ ಲಕ್ಷ್ಮಿ ಇಬ್ರು ಕೂಡ ಆ ದಡನ ತಲುಪೇ ಬಿಡ್ತಾರೆ. ಇವ್ರನ್ನ ನೋಡಿದ್ದೆ ಫುಲ್ ಖುಷಿ ಆಗ್ಬಿಡುತ್ತೆ ವೈಷ್ಣವ್ಗೆ. ನಂತರ ಆ ಕಡೆಯಿಂದ ಕಾಲ್ ಮಾಡ್ತಾರೆ, ಸೇಫಾಗಿ ತಲುಪಿದ್ರ ಅಂತ. ನಾವು ಸೇಫಾಗಿ ತಲುಪಿದೀವಿ, ವೈಷ್ಣವ್ ಇಲ್ಲೇ ಇದಾನೆ ಅಂತ ಕಾವೇರಿ ಅವ್ರು ಹೇಳ್ತಾರೆ. ಅವ್ರಿಗೆ ಹೋದ್ ಜೀವ ವಾಪಸ್ ಬಂದಾಗ ಆಗತ್ತೆ. ನಂತರ ಏನ್ರಿ ಇಷ್ಟೊತ್ತಲ್ಲಿ ನೀವು ಕಗ್ಗತ್ಲಲ್ಲಿ ತೆಪ್ಪ ಹೊಡ್ಸ್ಕೊಂಡ್ ಬರೋದಾ ಅಂದಾಗ, ನೀವಿಲ್ಲೇ ಇದ್ರ ನಾನು ಹೇಗೆ ಅಲ್ಲಿರ್ಲಿ, ಅದಕ್ಕೋಸ್ಕರನೇ ಹೊಡ್ಸ್ಕೊಂಡ್ ಬಂದೆ ಅಂದಾಗ ಇಂಥ ಒಂದು ಕೆಟ್ಟ ನಿರ್ಧಾರ ಮಾಡ್ತಾರ ಅಂತ ವೈಷ್ಣವ್ ಕೇಳ್ತಿದ್ದಾನೆ. ಜೊತೆಗೆ ನೀವು ಬೇಜಾರಾಗಿರ್ಬಹುದು, ಆದ್ರೆ ನನಗೆ ಗೊತ್ತಿರ್ಲಿಲ್ಲ ನೀವು ಈ ದಡಕ್ಕೆ ಬಂದೆ ಅಂತ ಅಮ್ಮ ಹೇಳಿದ್ರು, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಅದು ವೈಷ್ಣವ್ ಪುಟ್ಟ ಯಾರೋ ಹೇಳಿದ್ರು ಲಕ್ಷ್ಮಿ ಹೋದ್ಲು ಅಂತ, ಅದಕ್ಕೋಸ್ಕರ ನಾನು ನಿನ್ಗೆ ಹೇಳ್ಬಿಟ್ಟೆ ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿ ಅಂತೂ ಉರ್ದೋಗ್ತಿದ್ದಾಳೆ, ಮತ್ತೆ ಇದು ಕೀರ್ತಿ ಮೇಲೆ ಬರ್ತದ. ಈ ಕಡೆ ಕೀರ್ತಿಗಂತೂ ಫುಲ್ ಕೋಪ ಬಂದ್ಬಿಟ್ಟದ. ನಂತರ ಈ ಕಡೆ ನಮ್ಮ ಮನೆಯಲ್ಲಿ ಇಬ್ರಿಗೆ ಮಾತ್ರ ಜಾಗ ಇರೋದು ಅಂತ ಅಜ್ಜಿ ತಾತ ಹೇಳಿದಾಗ ಈಗೇನ್ ಮಾಡೋದು, ನಾನು ಹೋಗ್ತೀನಿ ಅಂತ ಕಾವೇರಿ ಅವರು ಹೇಳೋಕೆ ಮುಂದಾಗ್ಬೇಕು. ಅಷ್ಟರಲ್ಲಿ ಕೀರ್ತಿನೇ ಇನ್ನೇನ್ ಮಾಡುದ ಆಂಟಿ, ನಾವ್ ಹೋಗೋಣ ಬನ್ನಿ, ಪಾಪ ಇವರಿಬ್ಬರಿಗೆ ಪ್ರೈವಸಿ ಬೇಕಲ್ವಾ, ಅದಕ್ಕೋಸ್ಕರನೇ ತಾನೇ ಬಂದಿರೋದು, ನಮ್ಗೆಲ್ಲ ಜಾಗ ಇಲ್ಲ, ನಡೀರಿ ನೀವು ಕೂಡ ಹೊರಡ್ಬೇಕಾಗತ್ತ ಅಂತ ಕೀರ್ತಿ ಹೇಳ್ತಾಳ. ನಂತರ ಈ ಕಡೆ ಬೇಕಾಗಿಲ್ಲ ಅತ್ತೆ, ಎಲ್ಲೂ ಕೂಡ ಹೋಗೋದ್ ಬೇಕಿಲ್ಲ, ನಾವು ಪ್ರೈವಸಿಗೋಸ್ಕರ ಇಲ್ಲಿಗೆ ಜೊತೆಗೆ ಬಂದಿದ್ದಲ್ಲ, ಅತ್ತೆ ಮತ್ತೆ ನೀವು ನೀವಿಬ್ರು ಕೂಡ ಇಲ್ಲೇ ಇರಿ, ವೈಷ್ಣವ್ ಅವ್ರು ಕೂಡ ಅವರಮ್ಮ ಹೋಗೋದನ್ನ ಇಷ್ಟಪಡೋದು ಇಲ್ಲ ಅಂತ ನನಗೆ ಗೊತ್ತದ, ಇಷ್ಟೊತ್ತಲ್ಲಿ ಇಲ್ಲಿಗೆ ಹೋಗೋದು ಕೂಡ ಇದರಲ್ಲಿ ಅಪಾಯ, ನಾವೇ ತುಂಬಾ ರಿಸ್ಕ್ ತಗೊಂಡ್ ಬಂದಿದ್ವಿ, ಮತ್ತೆ ಆ ರಿಸ್ಕ್ ತಗೋಬೇಕಾ, ಅತ್ತೆ ನೀವು ಇಲ್ಲೇ ಇತ್ಕೊಳ್ಳಿ ಅಂತ ಹೇಳ್ತಾಳೆ. ಪರವಾಗಿಲ್ಲ ಅಮ್ಮ ನಾನು ಹೋಗ್ತೀನಿ ಅಂದಾಗ ಏನಿಲ್ಲ, ಬೇಕಿದ್ರೆ ಮಂಚ ಇಲ್ಲ ಅಂದ್ರು ವೈಷ್ಣವ್ ಅವರು ಕೆಳಗಡೆ ಮಲಗಿ ಅವರ ಅಮ್ಮನ ಮೇಲ್ಗಡೆ ಮಲಗಿಸ್ತಾರೆ, ನೀವ್ ಇಲ್ಲೇ ಇತ್ಕೊಳ್ಳಿ ಅತ್ತೆ ಅಂತ ಕೂಡ ಹೇಳ್ತಾಳೆ ಲಕ್ಷ್ಮಿ. ಇದ್ರಿಂದಾಗಿ ವೈಷ್ಣವ್ಗೆ ತುಂಬಾನೇ ಖುಷಿ ಆಗುತ್ತೆ, ತನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಸರಿ ಅಮ್ಮ ಹೊರಡಿ, ನಿಮ್ಗೆ ಆಯಾಸ ಆಗಿದೆ ಅಂದಾಗ ಈ ಕಡೆ ಲಕ್ಷ್ಮಿ ಕೂಡ ಹೋಗ್ತಿದ್ರೆ ಈ ಕಡೆ ಲಕ್ಷ್ಮಿ ಅವರೇ ನಾನು ನಿಮ್ಮನ್ನ ಹೊರಡಿ ಅಂತ ಹೇಳಿದ್ನ, ನಾನು ನಿಮ್ ಜೊತೆ ಮಾತಾಡ್ಬೇಕು, ನನ್ನ ಅಮ್ಮ ಮತ್ತೆ ಕೀರ್ತಿನ ಹೊರಡಿ ಅಂತ ಹೇಳಿದ್ದು ಅಂತ ಹೇಳಿ ಲಕ್ಷ್ಮಿ ಜೊತೆ ಹೋದ್ರೆ ಆ ಕಡೆ ಕೀರ್ತಿ ಏನಾಟಿ ನೀವ್ ಮಾತ್ರ ಒಳ್ಳೆಯವರು ಅಂತ ಅನ್ನಿಸ್ಕೋಬೇಡಿ, ಎಲ್ಲಾ ಕೂಡ ನನ್ನ ಮೇಲೆ ಬ್ಲೇಮ್ ಹಾಕ್ಬಿಡಿ, ಈಗ್ಲೂ ಕೂಡ ಯಾಕೆ ನೀವೇ ಹೇಳಿದ್ದು ಅಂತ ಒಪ್ಕೋಬೋದಿತ್ತಲ್ವಾ, ಜನಗಳು ಹೇಳಿದ್ರು ಅಂತ ಯಾಕೆ ಹೇಳಿದ್ರಿ, ಎಲ್ಲ ನನ್ನ ಮೇಲೆ ಬರ್ಬೇಕು ಅಂತಲ್ವಾ ಹೇಳ್ಬೇಕಿತ್ತು, ನನ್ಗೆ ಲಕ್ಷ್ಮಿ ಜೊತೆ ಇರ್ಸೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಪ್ರೈವಸಿ ಇಲ್ಲಿ ಕೀರ್ತಿ ಮತ್ತೆ ವೈಷ್ಣವ್ಗೆ ಅಂತ ಕಳಿಸ್ತೀನಿ ಅಂತ ಹುಚ್ಚುಚ್ಚಾಗಿ ಮಾತಾಡ್ತಿದ್ದಾಳೆ. ಹುಚ್ಚುಚ್ಚಿ ತರ ಮಾತಾಡ್ಬೇಡ, ಸುಮ್ನೆ ವಿನಾಕಾರಣ ಏನೇನೋ ಮಾತಾಡ್ಬೇಡ ಕೀರ್ತಿ ಅಂತ ಹೇಳಿ ಕಾವೇರಿ ಅವರು ಹೇಳ್ತಾರೆ. ನಂತರ ಈ ಕಡೆ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಕುತ್ಕೊಂಡಿದ್ದಾರೆ. ಈ ಕಡೆ ಫುಲ್ ಗರಂ ಆಗ್ಬಿಟ್ಟಿದ್ದಾಳೆ ಆಲ್ರೆಡಿ.
ಗರಂ ಆಗಿ ವೈಷ್ಣವ್ನ ಬಂದಾಗ್ಲೇ ತರಾಟೆಗೆ ತಗೊಂಡಿದ್ರು. ಲಕ್ಷ್ಮಿ ಏನಿದು, ಆಗ ನೀವು ಮಾತಾಡಿದ ಮಾತುಗಳು ಸುಮ್ಮನೆ ತಮಾಷೆಗೆ ಅಂತ ಅನ್ನಿಸ್ಲಿಲ್ಲ, ಸೀರಿಯಸ್ ಆಗಿ ಮಾತಾಡಿದ್ರಿ ಅಂತ ಅನ್ನಿಸ್ತು ಅಂದಾಗ, ಹೌದು ಇನ್ನೇನ್ ಮಾಡುದು, ನನ್ನನ್ನು ಬಿಟ್ಟು ಬಂದ್ರಲ್ವಾ ಅಂದಾಗ, ನಿಜವಾಗ್ಲೂ ರೀ ನನಗೆ ಗೊತ್ತಿರ್ಲಿಲ್ಲ ನೀವು ಅಲ್ಲಿ ಇಲ್ಲ ಅಂತ ಅನ್ಕೊಂಡ್ ಬಂದ್ಬಿಟ್ಟೆ, I am really sorry, ಆದ್ರೂ ಕೂಡ ಅಷ್ಟು ರಿಸ್ಕ್ ತಗೊಂಡು ಇಲ್ಲಿಗೆ ಬರ್ಬೇಕಿತ್ತ ಅಂದಾಗ, ನೀವೆಲ್ಲಿರ್ತೀರೋ ನಾನು ಅಲ್ಲಿದ್ದೇ ಇರ್ತೀನಿ, ನೀವು ಆಕಾಶದಲ್ಲಿದ್ರು ರಾಕೆಟ್ ತಗೊಂಡು ಅಲ್ಲಿಗೂ ಕೂಡ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೌದಾ ಅಲ್ಲಿಗೂ ಕೂಡ ಬರ್ತೀರಾ ಅಂತ ಹೇಳಿ ವೈಷ್ಣವ್ಗೆ ಲಕ್ಷ್ಮಿ ತನ್ನನ್ನ ಎಷ್ಟು ಪ್ರೀತಿ ಮಾಡ್ತಾಳೆ ಅನ್ನೋದು ಅರ್ಥ ಆಗ್ತದೆ. ಜೊತೆಗೆ ಇಲ್ಲಿ ನೀವು ನಾನು ನೀವು ಸಂಸಾರ ತುಂಬಾ ಚೆನ್ನಾಗಿ ಆಗ್ಬೇಕು ಅಂತ ಜಸ್ಟ್ ಕಾಂಪಿಟೇಷನ್ಗಲ್ಲ, ಅದಕ್ಕೂ ಕೂಡ ತುಂಬಾನೇ ಶ್ರಮ ಹಾಕ್ತಿದ್ದೀರಾ, ಅದು ನನಗೆ ಗೊತ್ತಾಗ್ತದೆ, ಆದ್ರೆ ನನಗೆ ಯಾಕೋ ಅದಕ್ಕೆ ನಾನು ಡಿಸರ್ವ್ ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳ್ತಿದ್ದಾನೆ. ಈ ಕಡೆ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ, ಏನಿದು ವೈಷ್ಣವ್ ಅವರು ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ಅಂತ. ಜೊತೆಗೆ ಇಲ್ಲಿ ಲಕ್ಷ್ಮಿಯ ಪ್ರೀತಿ ತುಂಬಾನೇ ಇದೆ, ತನ್ನ ಮೇಲೆ ತುಂಬಾ ಪ್ರೀತಿ ಮಾಡ್ತಾಳೆ ಲಕ್ಷ್ಮಿ ಅನ್ನೋದು ವೈಷ್ಣವ್ಗೆ ಪ್ರತಿ ಮಾತು ಪ್ರತಿ ಒಂದು ಕೋಪದಲ್ಲೂ ಕಾಣಿಸ್ತಿದೆ. ಅವಳು ಕೋಪ ಮಾಡ್ಕೊಂಡ್ರು ಅಲ್ಲಿ ಲಕ್ಷ್ಮಿಗೆ ವೈಷ್ಣವ್ ಮೇಲಿರೋ ಪ್ರೀತಿನೇ ವೈಷ್ಣವ್ಗೆ ಕಾಣಿಸುತ್ತೆ. ಇದಕ್ಕೆ ನಾನು ಡಿಸರ್ವ್ ಅಂತ ಅವನಿಗೆ ಅನ್ನಿಸ್ತಿರೋದ್ರಿಂದನೇ ನೇರವಾಗಿ ವೈಷ್ಣವ್ ಲಕ್ಷ್ಮಿ ಹತ್ರ ನಾನು ನಿಮ್ ನಿಮ್ ಪ್ರೀತಿಗೆ ಡಿಸರ್ವ್ ಅಲ್ಲ, ನಾನು ನಿಮ್ಗೆ ಯೋಗ್ಯ ಅಲ್ಲ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾನೆ. ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಲಕ್ಷ್ಮಿ ಕೇಳಿದಾಗ, ನಿಮ್ಗೇನಾದ್ರೂ ನನ್ನ ಹಳೆ ಹುಡುಗಿ ಬಗ್ಗೆ ಗೊತ್ತಾದ್ರೆ, ಆಕೆ ಯಾರು ಅಂತ ಗೊತ್ತಾದ್ರೆ ಆಗ್ಲೂ ಕೂಡ ನಿಮ್ ರಿಯಾಕ್ಷನ್ ಹೇಗೆ ಇರತ್ತಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾನೆ ವೈಷ್ಣವ್. ಈ ಕಡೆ ಶಾಕ್ ಆಗಿ ಲಕ್ಷ್ಮಿ ವೈಷ್ಣವ್ನೇ ನೋಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ವೈಷ್ಣವ್ ತನ್ನ ಹಳೆ ಪ್ರೀತಿ ಕೀರ್ತಿ ಅನ್ನೋ ಸತ್ವನ ಇಲ್ಲಿ ಲಕ್ಷ್ಮಿ ಮುಂದೆ ರಿವೀಲ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾನೆ. ಆ ಒಂದು ಯೋಚನೆಗೆ ಲಕ್ಷ್ಮಿ ಸಾಥ್ ಕೊಡ್ತಾಳ ಅನ್ನೋದೇ ಡೌಟ್ ಆಗಿದೆ. ಇಷ್ಟು ದಿನ ಯಾರು ಅಂತ ತಿಳ್ಕೊಬೇಕು ಅಂತ ಅನ್ಕೊಂಡಿದ್ದ ಲಕ್ಷ್ಮಿ ಆ ವಿಷಯ ತಿಳ್ಕೊಳ್ಳೋದೇ ಬೇಡ ಅಂತ ಹೇಳ್ತಾಳ, ಅಥವಾ ವೈಷ್ಣವಿ ಲವರ್ ಯಾರು ಅನ್ನೋದನ್ನ ಹೇಳ್ದೆ ಹಿಂದೆಟಾಗ್ತಾನ. ಫೈನಲಿ ಲವರ್ ಯಾರು ಅನ್ನೋ ಸತ್ಯ ಅಂತೂ ರಿವೀಲ್ ಆಗೋದಿಲ್ಲ, ಬಟ್ ಯಾಕೆ ಅನ್ನೋದು ಮುಖ್ಯವಾಗುತ್ತೆ. ನಂತರ ಫೈನಲಿ ಈ ಕಡೆ ದಡದಲ್ಲಿ ಕಾವೇರಿ, ಕೀರ್ತಿ, ಲಕ್ಷ್ಮಿ, ವೈಷ್ಣವ್ ನಾಲ್ವರು ಕೂಡ ಇದ್ದಾರೆ. ಹಾಗಿದ್ರೆ ಇಲ್ಲಿ ಇರ್ತಕ್ಕಂಥ ಇಬ್ರು ಕೂಡ ಸೇರ್ಕೊಂಡು ವೈಷ್ಣವ್ ಲಕ್ಷ್ಮಿಗೆ ಹೇಗೆ ಕಾಟ ಕೊಡ್ತಾರೆ, ಜೊತೆಗೆ ಅವ್ರು ಕೊಡೋ ಕಾಟದಿಂದ ಮತ್ತಷ್ಟು ಅವರಿಬ್ರು ಹೇಗೂ ಒಂದಾಗ್ತಾರೆ. ಮತ್ತೊಂದು ಕಾಂಪಿಟೇಷನ್ಗೆ ಕೀರ್ತಿ ಮಾಡೋ ಪಿತೂರಿ ಏನಾಗಿರುತ್ತೆ, ಅಲ್ಲಿ ವಿಧಿ ಕಥೆ ಏನಾಗೋಯ್ತು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.